ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. Suma Sharna vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಕಪ್ ಕೇಕ್ನ ಮಾಡ್ತಿದ್ದೀನಿ, ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ಇಲ್ಲಿ ಪುಷ್ಟಿ ಹಿಟ್ಟನ್ನ ಬಳಸಿಬಿಟ್ಟು ಮಾಡ್ತಿದ್ದೀನಿ. ಪುಷ್ಟಿ ಹಿಟ್ಟು ತೊಗೊಂಡು ಒಂದೂವರೆ ಕಪ್ಪು ಅಥವಾ ಎರಡು ಕಪ್ಪು ಅಷ್ಟು ತೊಗೋಬೇಕು. ನಾನಿಲ್ಲಿ ಎರಡು ಕಪ್ಪು ಪುಷ್ಟಿ ಹಿಟ್ಟನ್ನ ತೊಗೊಂಡಿದ್ದೀನಿ ನೋಡಿ. ಪುಷ್ಟಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದು, ಮಕ್ಕಳಿಗೆ ಒಳ್ಳೆಯದಲ್ವ? ಸೊ ಹಾಗಾಗಿ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರುತ್ತಂತ ಅದನ್ನು ಯೂಸ್ ಮಾಡ್ತಿದ್ದೀನಿ. ಹಾಗೆ ಈ ರಾಗಿ ಹಿಟ್ಟನ್ನು ಸ್ವಲ್ಪನೇ ಒಂದು ಕಾಲು ಕಪ್ಕಿಂತ ಕಡಿಮೆನೇ ರಾಗಿ ಹಿಟ್ಟನ್ನು ಯೂಸ್ ಮಾಡ್ತಿದ್ದೀನಿ. ರಾಗಿ ಹಿಟ್ಟು ಹಾಗೆ ಇದಕ್ಕೆ ಒಂಚೂರು ಚೂರೇ ಚೂರು ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಆಗುವಷ್ಟು ಕೋಕೋ ಪೌಡ್ರನ್ನ ಯೂಸ್ ಮಾಡ್ತಿದ್ದೇನೆ. ಇದು ಕಂಪ್ಲೀಟ್ ಆಪ್ಷನಲ್, ನಿಮ್ಗೆ ಟೇಸ್ಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹಾಕ್ತಿದ್ದೇನೆ ನಾನಿಲ್ಲಿ. ಮಕ್ಕಳು ರುಚಿಗೆ ಸಿಗುತ್ತಲ್ವ, ಸೊ ಹಾಗಾಗಿ ತಿಂತಾರೆ ಅಂತ ಹಾಕ್ತಿದ್ದೀನಿ. ಹಾಗೆ ಚೂರೇ ಚೂರು ಬೇಕಿಂಗ್ ಸೋಡಾ ಅಥವಾ ಮನೇಲಿ ಯಾವ್ದು ಸೋಡಾ ಇರುತ್ತಲ್ವ, ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಹಾಗೆ ನೀಟಾಗಿ ಸೈಡಲ್ಲಿ ಎತ್ತಿಡಿ. ಗಂಟೆಲ್ಲ ಇರುತ್ತಲ್ವ, ಸೊ ಸ್ಮ್ಯಾಶ್ ಆಗುತ್ತಂತ ಹೇಳಿ ಸ್ವಲ್ಪ ನೀಟಾಗಿ ಕ್ರಷ್ ಮಾಡಬೇಕಷ್ಟೇ, ಮಿಕ್ಸ್ ಮಾಡಿಡಬೇಕು. ಹಾಗೆ ಒಂದು ಕಪ್ ಅಥವಾ ಒಂದೂವರೆ ಕಪ್ಪಷ್ಟು ಬೆಲ್ಲನ ಯೂಸ್ ಮಾಡ್ತಿದ್ದೀನಿ. ಇಷ್ಟು ಕ್ವಾಂಟಿಟಿಗೆ ಇಷ್ಟು ಬೆಲ್ಲ ಸ್ವಲ್ಪ ಕಡಿಮೆ ಅನ್ನಿಸ್ತು. ಸೊ ಓಕೆ, ಕಡಿಮೆನೂ ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಓಕೆ ಆಗಿತ್ತು. ಸ್ವಲ್ಪ ಇನ್ನೂ ಹೆಚ್ಚಾಗಿ ಬೆಲ್ಲ ಯೂಸ್ ಮಾಡೋದಿದ್ರೆ ನೀವು ಸಹ ಮಾಡ್ಕೋಬೋದು. ಇಷ್ಟು ಬೆಲ್ಲನ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಜಸ್ಟ್ ಕರಗಿಸ್ತಾ ಇದ್ದೀನಿ ಬೆಲ್ಲನ. ಗಂಟು ಗಂಟಿದ್ರೆ ಕೇಕ್ ಚೆನ್ನಾಗಿ ಆಗಲ್ಲಲ್ವ, ಸೊ ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಕರಗಿಸ್ತಿದ್ದೀನಿ ಲೈಟಾಗಿ. ಲೋ ಫ್ಲೇಮಲ್ಲಿಟ್ಟು ಕರಗಿಸ್ತಾ ಇದ್ದೀನಿ ಲೈಟಾಗಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕಮೆಂಟ್ ಮಾಡಿ. ನೋಡಿ, ಬೆಲ್ಲ ಹೀಗೆ ಕರಗಿದೆ. ಅದನ್ನು ಇವಾಗ ಹಿಟ್ಟನ್ನೆಲ್ಲ ತೊಗೊಂಡಿದ್ವಲ್ವ, ಸೊ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಣಿಗೆ ಹಾಕಿ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ಏನಾದರೂ ಕಸ ಕಡ್ಡಿ ಇದ್ದರೆ ಬೀಳೋದಿಲ್ಲ ಅಂತ ಕಾರಣಕ್ಕೆ ಮಾತ್ರ ಸೋಸ್ತಿದ್ದೀನಿ ಅಷ್ಟೇ. ಇವಾಗ ಅದನ್ನೆಲ್ಲ ನೀಟಾಗಿ ಕಲಿಸ್ಬೇಕು. ಈ ದೋಸೆ ಹಿಟ್ಟು ಹದಕ್ಕೆ ಬರೋ ರೀತಿ ಕಲಿಸ್ಬೇಕು. ಇದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಹಾಲನ್ನು ಸಹ ನೀವು ಸೇರಿಸ್ಕೋಬೋದು. ಇಷ್ಟೇ ಸರಿ ಹೋಗಿಲ್ಲ ಅಂದರೂ ಸಹ ನೀವು ಸ್ವಲ್ಪ ಮಧ್ಯದಲ್ಲಿ ಒಂದು ಕಪ್ಪಷ್ಟು ಎರಡು ಕಪ್ನಷ್ಟು ಹಾಲನ್ನು ಸಹ ನೀವು ಇಲ್ಲಿ ಸೇರಿಸ್ಕೋಬೋದು. ಓಕೆನಾ? ಇಷ್ಟು ಸೇರಿಸಿದರೆ ಆಯಿತು. ನೋಡಿ, ನಾನು ಸಹ ಈ ಹಾಲನ್ನ ಯೂಸ್ ಮಾಡ್ತಿದ್ದೀನಿ ಇಲ್ಲಿ. ಗಂಟಾಗದೆ ಗಟ್ಟಿಯಾಗಿರಬಾರ್ದು. ಗಟ್ಟಿಯಾಗಿದ್ದರೆ ಕೇಕ್ ಕೂಡ ಗಟ್ಟಿಯಾಗುತ್ತೆ. ಎಗ್ ಬೇಡ, ಮೈದಾ ಹಿಟ್ಟು ಬೇಡ, ಬರೀ ಈ ಪುಷ್ಟಿ ಹಿಟ್ಟು ಹಾಗೆ ಸ್ವಲ್ಪ ರಾಗಿ ಹಿಟ್ಟು, ಫ್ಲೇವರಿಗೋಸ್ಕರ ರಾಗಿ ಹಿಟ್ಟನ್ನ ಯೂಸ್ ಮಾಡ್ತಿದ್ದೀನಿ. ಹಾಗಾಗಿ ಇಷ್ಟೇ ಇದ್ದರೆ ಸಾಕು, ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಚಮಚ ಅಥವಾ ಎರಡು ಚಮಚದಷ್ಟು ತುಪ್ಪನ ಹಾಕಿ ಮಿಕ್ಸ್ ಕೊಡ್ತಿದ್ದೀನಿ. ಕೆಲವೊಬ್ಬರು ಜಾಸ್ತಿ ಎಣ್ಣೆನೆಲ್ಲ ಯೂಸ್ ಮಾಡ್ತಾರೆ, ಸೊ ರಿಫೈನ್ಡ್ ಆಯಿಲ್ನ ಯೂಸ್ ಮಾಡ್ತಾರೆ. ಸೊ ಅದೆಲ್ಲ ನೀವು ಬೇಕಾಗಿಲ್ಲ. ಇದೇ ತುಂಬ ಸ್ಮೂತಾಗಿ ಬಂದಿತ್ತು Cakes. ನನ್ನ ಮಗಳಂತೂ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂದಳು. ಸೊ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಬಳಸಿಬಿಟ್ಟು ಮಕ್ಕಳಿಗೆ ಮಾಡಿಕೊಡ್ಬೋದು.
ಒಂದ್ಸಲ ಟ್ರೈ ಮಾಡಿ ನೀವು ಕೂಡ. ನೋಡಿ, ಈ ಹದಕ್ಕೆ ಬರಬೇಕು. ಹಾಲು ಸ್ವಲ್ಪ ಜಾಸ್ತಿ ಬೇಕೆಂದರೂ ಸಹ ನೀವು ಜಾಸ್ತಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಟ್ಕೊಳ್ಳಿ. ಈ ಪ್ಲಾಸ್ಟಿಕ್ ಕಪ್ಪೆಲ್ಲ ಬರ್ತಾವಲ್ಲ, ಸೊ ನಾನು ಅದರಲ್ಲಿ ಮಾಡ್ತಿಲ್ಲ, ಅದು ಕೆಮಿಕಲ್ ಬಿಡ್ತದೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಈ ಸ್ಟೀಲ್ ಲೋಟಕ್ಕೆ ಚೂರು ತುಪ್ಪ ಸವರಿತೀನಿ. ಅಥವಾ ನಿಮ್ಮ ಹತ್ರ ಬಟರ್ ಶೀಟದ್ದು ಸಹ ಇದ್ದರೆ ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ನೋಡಿ, ನಾನು ಇದಕ್ಕೆಲ್ಲ ನಾಲ್ಕು ಬಟ್ಲ ತೊಗೋದೇನೆ, ಆ ನಾಲ್ಕು ಬಟ್ಲಕ್ಕೂ ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಸವರಿಟ್ಟಿದ್ದೀನಿ. ತುಪ್ಪ ಏನಕ್ಕೆ ಅಂದರೆ ಇದು ಕೆಳಗಡೆ ಹಿಡಿಯೋದಿಲ್ಲ ಅಂತಳ ಅನ್ನೋ ಕಾರಣಕ್ಕೆ ಮಾತ್ರ ತುಪ್ಪ ಹಾಕ್ತಿದ್ದೀನಿ. ಸಲೀಸಾಗಿ ಬನ್ನು ಕೆಳಗೆ ಬಿಡುತ್ತೆ ಅನ್ನೋ ಕಾರಣಕ್ಕಷ್ಟೆ. ಇವಾಗ ತುಪ್ಪ ಹಾಕಿಬಿಟ್ಟು ಇವಾಗ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಲ್ಲ, ಸೊ ಆ ಬ್ಯಾಟರ್ನ ಅದಕ್ಕೆ ಹಾಕಬೇಕು. ನೀಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಬೇಕು. ಜಾಸ್ತಿ ಏನು ಉಬ್ಬಿ ಬರೋದಿಲ್ಲ, ಬಟ್ ಸಾಫ್ಟ್ನೆಸ್ ಮಾತ್ರ ಸೇಮ್ ಬೇಕ್ರಿ ಸ್ಟೈಲಲ್ಲೇ ಇರುತ್ತೆ ಫ್ರೆಂಡ್. ತುಂಬ ಆರೋಗ್ಯಕರವಾಗಿರುತ್ತಲ್ವ. ಈ ಪುಷ್ಟಿ ಹಿಟ್ಟಿನಲ್ಲಿ ಎಷ್ಟೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಹಾಗಾಗಿ ಗೌರ್ಮೆಂಟ್ನವ್ರು ಫ್ರೀಯಾಗಿ ಕೊಡ್ತಾರಲ್ವ. ಸೊ ಏನಕ್ಕೆ ಅದನ್ನು ವೇಸ್ಟ್ ಮಾಡೋದು? ಈ ರೀತಿಯಾಗಿ ಮಕ್ಕಳಿಗೆ ವಾರದಲ್ಲಿ ಒಂದು ಸಲ ಮಾಡಿಕೊಟ್ರೆ ಮಕ್ಕಳ ಹೆಲ್ತೂ ಚೆನ್ನಾಗಿರುತ್ತೆ, ಖುಷಿನೂ ಪಡ್ತಾರೆ ಮಕ್ಕಳು. ಹಾಗಾಗಿ ಮಾಡ್ತಿದ್ದೀನಿ ನಾನು. ಇನ್ನೊಂದಿಷ್ಟು ರೆಸಿಪಿನ ಮತ್ತೆ ಮುಂದಿನ ವೀಡಿಯೋದಲ್ಲಿ ತರ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಕೊಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ಬ್ಯಾಟರ್ನೆಲ್ಲ ಹಾಕಿದ್ನಲ್ವ, ಸೊ ಅದಕ್ಕೆ ಮೇಲೆ ಗೋಡಂಬಿನ ಹಾಕ್ತಿದ್ದೀನಿ. ಇಲ್ಲಿ ನೀವು ಟೂಟಿ ಫ್ರೂಟಿ ಅಂತ ಹೇಳ್ತಾರಲ್ವ, ಸೊ ಅದನ್ನು ಸಹ ನೀವು ಯೂಸ್ ಮಾಡ್ಕೋಬೋದು. ಆ ಬ್ಯಾಟರ್ ರೆಡಿ ಮಾಡಿದ ನಂತರ ಇವಾಗ ನಾನು ಓವನ್ ಇಲ್ಲ ನನ್ನ ಹತ್ರ, ಸೊ ಹಾಗೆ ನಾನು ಸ್ಟವ್ ಮೇಲೇ ಮಾಡ್ತಿದ್ದೀನಿ. ಫಸ್ಟು ಗ್ಯಾಸ್ನ ಹಚ್ಚಿಬಿಟ್ಟು ತವೆ ಇಟ್ಟು ಅದ್ರ ಮೇಲೆ ಈ ಥರ ಸ್ಟ್ಯಾಂಡ್ ಇಟ್ಟಿದ್ದೀನಿ. ಸ್ಟ್ಯಾಂಡ್ ಇಲ್ಲ ಅಂದರೆ ರೌಂಡಾಗಿ ಬರುತ್ತಲ್ಲ, ಸೊ ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಉಪ್ಪು ಹಾಕಿಬಿಟ್ಟು ಇಡ್ಬೋದು. ನನ್ನ ಹತ್ರ ಈ ಸ್ಟ್ಯಾಂಡ್ ಇತ್ತು, ಸೊ ಇದನ್ನು ಇಟ್ಟಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಲೋ ಫ್ಲೇಮಲ್ಲೇ ಇದು ತವೆ ಹೀಟ್ ಆಗಬೇಕು ಫ್ರೆಂಡ್ಸ್. ಇದು ಹೀಟ್ ಆದ ನಂತರ ಇವಾಗ ರೆಡಿ ಮಾಡಿರ್ತಲ್ಲ ಬ್ಯಾಟರು, ಪ್ಲೇಟಿಗೆಲ್ಲ ಹಾಕಿ ರೆಡಿ ಮಾಡಿಟ್ಟಿರ್ತೀವಲ್ವ, ಸೊ ಅದನ್ನು ತವೆ ಮೇಲೆ ಇಟ್ಟು ಒಂದು ಲಿಡ್ ಕ್ಲೋಸ್ನ ಮಾಡಬೇಕು ಇದಕ್ಕೆ. ಅದು ನಾಲ್ಕೇ ಬಟ್ಲದಲ್ಲಿ ಹಿಡೀಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಇನ್ನೊಂದು ಪಾತ್ರೆಗೆ ಹಾಕಿದ್ದೆ ನಾನು. ನೋಡಿ, ಈ ರೀತಿಯಾಗಿ ಇಟ್ಟಿದ್ದೀನಿ. ಇಟ್ಟ ನಂತರ ಅದು ಕೂಡಲಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಸೈಡಲ್ಲಿ ಎತ್ತಿಟ್ಟೆ. ಎತ್ತಿಟ್ಟು ಇವಾಗ ಇದಕ್ಕೊಂದು ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಲಿಡ್ ಕ್ಲೋಸ್ ಮಾಡಬೇಕು. ಲಿಡ್ ಕ್ಲೋಸ್ ಮಾಡಿ ಒಂದು ತರ್ಟಿ ಟು ತರ್ಟಿ ಫೈವ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದನ್ನು ಮಧ್ಯ ಮಧ್ಯದಲ್ಲಿ ನೋಡ್ತಾ ಇರಿ, ಗ್ಯಾಸ್ ಲೋ ಫ್ಲೇಮಲ್ಲೇ ಇರಲಿ, ಏನೇ ಕಾರಣಕ್ಕೂ ಜೋರು ಮಾಡಬೇಡಿ, ಗ್ಯಾಸ್ನ ಹೈ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ಅವಾಗವಾಗ ನೋಡೋದ್ರಿಂದ ಸ್ವಲ್ಪ ಟೂತ್ ಪಿಕ್ಕರ್ ಅಥವಾ ಚಾಕುಲಾದರೂ ಇಟ್ಟು ನೋಡಿ. ಈ ರೀತಿ ಟೂ ಟೂತ್ ಪಿಕ್ಕರ್ ಹಾಕಿದ್ರೆ ಅದು ಅಂಟಬಾರ್ದು ಬ್ಯಾಟ್ರ್ ಈ ಸ್ಟಿಕ್ಕಿಗೆ. ಸೊ ಅದು ಅಂಟಿಲ್ಲ ಅಂದರೆ ಈ Cakes ರೆಡಿ ಆಗಿದೆ ಅಂತ ಅರ್ಥ. ಸೊ ಇನ್ನೂ ಅಂಟ್ತಾ ಇದ್ದರೆ ಒಂದು ಟೂ ಮಿನಿಟ್ಸ್ ಬಿಟ್ಬಿಡಿ ಅಷ್ಟೆ. ಇವಾಗ ಇದು ರೆಡಿ ಆಗಿದೆ. ಟ್ವೆಂಟಿ ಟು ಟ್ವೆಂಟಿ ಮಿನಿಟ್ಸ್ ಇಲ್ಲಾಂದರೆ ತರ್ಟಿ ಮಿನಿಟ್ಸ್ ಇಷ್ಟೇ, ಇಷ್ಟರಲ್ಲೇ ಆಗಿ ಹೋಗುತ್ತೆ. ನೋಡಿ, ಇದು ರೆಡಿ ಆಗಿದೆ. ಇವಾಗ ಸ್ವಲ್ಪ ಹೊತ್ತು ಬಿಟ್ಟ ನಂತರ ತಾನೇ ಸೈಡಲ್ಲೇ ಬಿಟ್ಕೊಂಡಿದೆ ನೋಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thanks for watching.
Thanks for watching my videos. Bye all.